ನಮಸ್ತೆ, Nishu adugemane ಸ್ವಾಗತ. ಇವತ್ತು ನಾವು ಕಾಯಿ ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ತೊಳೆದಿಟ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕೊಳ್ಳೋಣ. ಇವಾಗ ಸ್ವಲ್ಪನೇ ಹಾಕ್ಕೋಬೇಕು, ನುಣ್ಣಕ್ಕಾಗಬೇಕು ಚೆನ್ನಾಗಿ. ನೋಡಿ, ಈ ಥರ ನುಣ್ಣಕ್ಕೆ ಹಾಕ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ಹೋಳಿಗೆ. ಎಲ್ಲನೂ ಇದೇ ಥರ ಹಾಕ್ಕೊತಾ ಇದ್ದೀನಿ ನೋಡಿ, ಎಲ್ಲ ಹಾಕ್ಕೊಂಡೆ ಈ ಥರ. ಈಗ ಪಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಬೆಲ್ಲ ತೊಗೊಂಡಿದ್ದೀನಿ. ಈಗ ಕೊಬ್ಬರಿ ಎಷ್ಟು ತೊಗೊಂಡಿದ್ದೀನೋ ಅಷ್ಟು ತೊಗೊತಾ ಇದ್ದೀನಿ. ಈಗ ಬಾಣಲೆ ಕಾದಿದೆ. ಈಗ ಇಲ್ಲ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಪಾಕಕ್ಕೆ. ತುಂಬ ಈಸಿ ಮಾಡ್ಕೊಳ್ಳೋದು ಕಾಯಿ ಹೋಳಿಗೆ. ಒಂದ್ಸರಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಇದು, ಇಷ್ಟ ಆಗುತ್ತೆ ಕಾಯಿ ಹೋಳಿಗೆ. ನೋಡಿ, ಕರಗ್ತಾ ಇದೆ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು, ಗಮ್ಮಂದು ಬರುತ್ತೆ ಪಾಕ ತೊಗೊಂಡಾಗ. ಈ ಥರ ನೋಡಿ ಕರಗ್ತಾ ಇದೆ. ಇವಾಗ ಚೆನ್ನಾಗಿ ಕುದಿ ಬರ್ತಾಯಿದೆ ಪಾಕ ನಮಗೆ ಆಯಿತು ಅಂತ, ಇವಾಗ ರೆಡಿ ಆಯಿತು ಅಂತ. ಈಗ ಕೊಬ್ಬರಿ ಹಾಕ್ತಾಯಿದ್ದೀನಿ, ಹಾಗೆ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಕಲಿಸ್ಕೊಡ್ಬೇಕು. ಸಿಮ್ಮಲ್ಲಿ ಇಡಬೇಕು ಒಂದು 5 ನಿಮಿಷ. ಚೆನ್ನಾಗಿ ಕಲಿಸ್ಬಿಟ್ಟು ಅದು ತಳ ಅಂಟ್ಬಿಡುತ್ತೆ, ಕಲಿಸ್ತಾ ಇರಬೇಕು. ನೋಡಿ, ಈ ಥರ ಕಲಿಸ್ಕೊಡ್ಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಒಂದು 15 ನಿಮಿಷ ಬಿಟ್ಬಿಡಬೇಕು, ಚೆನ್ನಾಗಿ ಆರಬೇಕು ಅದು ಉಂಡೆ ಬರೋಕ್ಕೆ. ಈಗ ಮೈದಾ ಕಲಸಿಟ್ಕೊತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಥರ ಕಲಸಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೆ ಅದರಲ್ಲಿ ನೆಂತ್ಕೊಂಡಿರುತ್ತೆ ಅಂತ, ಚೆನ್ನಾಗಿ ಬರುತ್ತೆ ಅಂತ. ಮುಚ್ಚಿಬಿಡೋಣ ಒಂದು 15 ನಿಮಿಷ. ಈಗ ಹೂರ್ಣ ನೋಡಿ ಚೆನ್ನಾಗಿ ಆರೋಗಿದೆ, ಉಂಡೆಗೆ ಬರುತ್ತೆ. ಇವಾಗ ಕರೆಕ್ಟಾಗಿದೆ ಅಂತ ಉಂಡೆಗೆ ಕರೆಕ್ಟಾಗಿ ಬರ್ತಾಯಿದೆ ಅದು. ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೈದಾನ ನೆಂದಿದೆ. ಕೊಬ್ಬರಿ ಇದ್ದರೆ ಮನೆಯಲ್ಲಿ ಈ ಥರ ಮಾಡಿಕೊಂಡು ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಈಗ ನೋಡಿ ಹೆಂಚಿಟ್ಟಿದ್ದೀನಿ, ಕಾದಿದೆ. ಎಣ್ಣೆ ಸ್ವಲ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಹೋಳಿಗೆಗೆ. ನೋಡಿ, ರೆಡಿ ಆಯಿತು, ರೆಡಿ.